ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ RJ Learn Page YouTube channel. ಈ ಒಂದು ವಿಡಿಯೋದಲ್ಲಿ Kannada vyakarana ಕ್ಕೆ ಸಂಬಂಧಪಟ್ಟ ಸ್ವರಗಳ ಬಗ್ಗೆ ತಿಳಿಯೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವ್ಯಾಕರಣದ ಭಾಗ ಆದಂಥ ಸ್ವರಗಳ ಬಗ್ಗೆ ತಿಳಿಯೋಣ. ಸ್ವರಗಳು ಎಂದರೆ ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಸ್ವರಗಳು ಎಂದು ಕರೆಯುತ್ತಾರೆ. ಸ್ವರಗಳು 13. ಅವುಗಳೆಂದರೆ ಅ, ಆ, ಇ, ಈ, ಉ, ಊ, ರು, A, A, I, O, O, ಔ. ಒಟ್ಟು 13 ಸ್ವರಗಳಾಗಿರುತ್ತವೆ. ಈ ಸ್ವರಗಳಲ್ಲಿ ಎರಡು ಪ್ರಕಾರಗಳು, ಒಂದು ಹ್ರಸ್ವ ಸ್ವರಗಳು, ಎರಡು ದೀರ್ಘ ಸ್ವರಗಳು. ಹ್ರಸ್ವ ಸ್ವರಗಳನ್ನು ನೋಡೋದಾದರೆ ಒಂದು ಮಾತ್ರ ಕಾಲಾವಧಿಯಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಹ್ರಸ್ವ ಸ್ವರಗಳು ಎಂದು ಕರೆಯುತ್ತಾರೆ. ಅ, ಇ, ಉ, ರು, ಎ, ಓ. ಒಟ್ಟು ಹ್ರಸ್ವ ಸ್ವರಗಳು 6. ದೀರ್ಘ ಸ್ವರಗಳನ್ನು ನೋಡೋದಾದರೆ ಎರಡು ಮಾತ್ರ ಕಾಲಾವಧಿಯಲ್ಲಿ, ಅಂದರೆ ಎರಡು ಮಾತ್ರ ಕಾಲಾವಧಿಯಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ದೀರ್ಘ ಸ್ವರಗಳೆಂದು ಕರೆಯುತ್ತಾರೆ. ಆ, E, uh, A, I, O, ಔ. ಒಟ್ಟು ದೀರ್ಘ ಸ್ವರಗಳು 7. ಕೆಲವೊಮ್ಮೆ ಈ ದೀರ್ಘ ಸ್ವರಗಳು 3 ಮಾತ್ರ ಕಾಲಾವಧಿಯಲ್ಲಿ ಉಚ್ಚರಿಸಲ್ಪಡುತ್ತವೆ. ಇವುಗಳನ್ನು ಪ್ಲುತ ಸ್ವರಗಳು ಎಂದು ಕರೆಯುತ್ತಾರೆ. ಉದಾಹರಣೆ ನೋಡೋದಾದರೆ ಅಣ್ಣ, ಮಕ್ಕಳೇ ಅಂದರೆ ದೀರ್ಘ ಸ್ವರಗಳು 3 ಮಾತ್ರ ಕಾಲಾವಧಿಯಲ್ಲಿ ಉಚ್ಚರಿಸಲ್ಪಡುತ್ತವೆ. ಇವುಗಳಿಗೆ ಪ್ಲುತ ಸ್ವರಗಳು ಎಂದು ಕರೆಯುತ್ತೇವೆ. ಇದಿಷ್ಟು ಸ್ವರಗಳ ಬಗ್ಗೆನ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ವ್ಯಂಜನಗಳ ಬಗ್ಗೆ ಮಾಹಿತಿಯನ್ನು ತಿಳಿಸಲಾಗುವುದು. ವಿಡಿಯೋವನ್ನು ಕೊನೆವರೆಗೂ ನೋಡಿದ ಎಲ್ಲ ಸ್ನೇಹಿತರಿಗೆ ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.